ಚಿನ್ನದ ಬೆಲೆ ಇಂದು ಇಳಿಕೆಯನ್ನ ನೋಡಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್, ಇಪ್ಪತ್ತೆರಡು ಕ್ಯಾರೆಟ್ ಮತ್ತು ಹದಿನೆಂಟು ಕ್ಯಾರೆಟ್ ಮೂರು ಕ್ಯಾರೆಟ್ಗಳಲ್ಲೂ ದರಗಳು ನಿನ್ನೆಗಿಂತ ಸ್ವಲ್ಪ ಇಳಿಕೆಯೊಂದಿಗೆ ಆರಂಭಗೊಂಡಿವೆ. ಸ್ಥಳೀಯವಾಗಿ ಕೂಡ ಖರೀದಿ ಬೇಡಿಕೆ ಹಬ್ಬದ ನಂತರ ನಿಧಾನಗತಿಯಲ್ಲಿ ಸಾಗ್ತಾ ಇರೋದ್ರಿಂದ ಚಿನ್ನದ ಬೆಲೆಯಲ್ಲಿ ಸೂಕ್ಷ್ಮವಾದ ಇಳಿಕೆ ಮುಂದುವರೆದಿದೆ. ಇದರಿಂದ ಚಿನ್ನ ಖರೀದಿಸುವವರಿಗೆ ಇಂದು ಸ್ವಲ್ಪ ಅನುಕೂಲಕರ ವಾತಾವರಣ ಸೃಷ್ಟಿಯಾಗಿದೆ. ಇಂದು ಚಿನ್ನದ ಬೆಲೆ ಎಷ್ಟಾಗಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರದಲ್ಲಿಯೂ ಇಂದು ಮೃದುವಾದ ಇಳಿಕೆ ಕಂಡುಬಂದಿದೆ. ನಿನ್ನೆ ಒಂದು ಗ್ರಾಂ ದರ ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಇದ್ದರೆ ಇಂದು ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿಗೆ ಇಳಿದು ರೂಪಾಯಿ ಇಪ್ಪತ್ತೈದರಷ್ಟು ಕುಸಿತ ಕಂಡಿದೆ. ಹತ್ತು ಗ್ರಾಂ ದರ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಯಿಂದ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರಕ್ಕೆ ಅಂದರೆ ಇನ್ನೂರು ರೂಪಾಯಿ ಇಳಿಕೆ ಕಂಡು ಬಂದಿದೆ. ಮತ್ತು ನೂರು ಗ್ರಾಂ ದರ ಹನ್ನೆರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಯಿಂದ ಹನ್ನೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿಗೆ ಇಳಿದು ಎರಡು ಸಾವಿರದ ಐನೂರು ರೂಪಾಯಿ ಕಡಿಮೆ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಇಂದು ಸ್ವಲ್ಪ ಇಳಿಕೆಯಾಗಿದೆ. ನಿನ್ನೆಯ ಒಂದು ಗ್ರಾಂ ದರ ಹದಿಮೂರು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಇದ್ದದ್ದು ಇಂದು ಹದಿಮೂರು ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿಗೆ ಇಳಿದು ಇಪ್ಪತ್ತೇಳು ರೂಪಾಯಿ ಕುಸಿತ ಕಂಡಿದೆ. ಹತ್ತು ಗ್ರಾಂ ದರ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂಬೈನೂರ ಹತ್ತು ರೂಪಾಯಿಯಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ನೂರ ಎಂಬತ್ತು ರೂಪಾಯಿಗೆ ಇನ್ನೂರ ಎಪ್ಪತ್ತು ರೂಪಾಯಿ ಇಳಿಕೆ ಕಂಡಿದೆ. ಮತ್ತು ನೂರು ಗ್ರಾಂ ದರ ಹದಿಮೂರು ಲಕ್ಷದ ನಲವತ್ತೊಂದು ಸಾವಿರದ ಎಂಟುನೂರು ರೂಪಾಯಿಯಿಂದ ಹದಿಮೂರು ಲಕ್ಷದ ಮೂವತ್ತೊಂಬತ್ತು ಸಾವಿರದ ನೂರು ರೂಪಾಯಿಗೆ ಇಳಿದು ಎರಡು ಸಾವಿರದ ಏಳ್ನೂರು ರೂಪಾಯಿ ಕಡಿಮೆ ಆಗಿದೆ. ಅಂತೂ ಬೆಳ್ಳಿ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಒಂದು ಗ್ರಾಂ ಬೆಳ್ಳಿ ದರ ಇಂದು ನೂರ ತೊಂಬತ್ತೆಂಟು ರೂಪಾಯಿ ಆಗಿದ್ದು ನಿನ್ನೆ ಇನ್ನೂರ ನಾಲ್ಕು ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದರೆ ಇಂದು ಆರು ರೂಪಾಯಿ ಇಳಿಕೆಯಾಗಿದೆ. ಇನ್ನು ಎಂಟು ಗ್ರಾಂ ಬೆಳ್ಳಿ ಬೆಲೆ ಒಂದು ಸಾವಿರದ ಐನೂರ ಎಂಬತ್ನಾಲ್ಕು ರೂಪಾಯಿ, ಹತ್ತು ಗ್ರಾಂ ಬೆಳ್ಳಿ ದರ ಒಂದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ, ನೂರು ಗ್ರಾಂ ಬೆಳ್ಳಿ ದರ ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ, ಸಾವಿರ ಗ್ರಾಂ ಬೆಳ್ಳಿ ಬೆಲೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ಆಗಿದೆ.